ದಾಂಡೇಲಿ ನವರಾತ್ರಿ ಉತ್ಸವಕ್ಕೆ ಬನ್ನಿ, ಶ್ರೀ ದೇವಿಯ ಕೃಪೆಗೆ ಪಾತ್ರರಾಗಿ, ಗಿರಿಧರ್ ಭಟ್ ಕರೆ. ನವರಾತ್ರಿ ಉತ್ಸವದ ನಿಮಿತ್ತ ಪ್ರತಿಷ್ಠಾಪಿಸಲಾಗಿರುವ ಶ್ರೀ ದುರ್ಗಾ ಮಾತೆಯ ದರ್ಶನವನ್ನು ಪಡೆದು ದೇವಿಯ ಕೃಪೆಗೆ ಪಾತ್ರರಾಗುವಂತೆ ದಾಂಡೇಲಿ ನವರಾತ್ರಿ ಉತ್ಸವ ಸಮಿತಿಯ ಆಶ್ರಯದಡಿ ಹಳೆ ನಗರಸಭೆಯ ಮೈದಾನದಲ್ಲಿ ನಡೆಯುತ್ತಿರುವ ನವರಾತ್ರಿ ಉತ್ಸವದಲ್ಲಿ ಪ್ರತಿಷ್ಠಾಪಿಸಲಾಗಿರುವ ಶ್ರೀ ದುರ್ಗಾ ಮಾತೆಗೆ ವಿವಿಧ ಪೂಜಾರಾಧನೆಗಳನ್ನು ನೆರವೇರಿಸುತ್ತಿರುವ ಪುರೋಹಿತರಾದ ಗಿರಿಧರ್ ಭಟ್ ಅವರು ಇಂದು ಗುರುವಾರ ಮಾಧ್ಯಮದ ಮೂಲಕ ಮನವಿಯನ್ನು ಮಾಡಿದ್ದಾರೆ. ದಾಂಡೇಲಿ ನವರಾತ್ರಿ ಉತ್ಸವದ ಈ ನವರಾತ್ರಿ ಉತ್ಸವದ ಸಂದರ್ಭದಲ್ಲಿ ದೇವಿಯ ಪೂಜಾರಾಧನೆಯಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಂಡಿದ್ದೀರಿ. ಈ ವರ್ಷವೂ ಕೂಡ ಮತ್ತೆ ತಾವೇ ವಿಶೇಷವಾಗಿ ಅತ್ಯಂತ ಶ್ರದ್ಧಾಭಕ್ತಿಯಿಂದ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಿ. ಶ್ರೀ ದೇವಿಯ ಪ್ರತಿಷ್ಠಾಪನೆಯ ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಿದ್ದೀರಿ. ಏನು ಹೇಳ್ತೀರಿ ಸರ್ ಕಾರ್ಯಕ್ರಮದ ಬಗ್ಗೆ?
ಇದರಲ್ಲಿ ಒಂದಂದರೆ ನಮ್ಮ ಮೇಲೆ ಕಮಿಟಿ ಮಂದಿ ಇಟ್ಟಿದ್ದು ವಿಶ್ವಾಸ, ಆದರೆ ಸದ್ಭಕ್ತಿ ಭಾವನಾ ಮತ್ತು ಜನರಲ್ಲಿ ಸ್ವಲ್ಪ ಜಾಗೃತಿ ತರಿಸೋದು ನಮ್ಮ ಕೆಲಸ. ಮತ್ತು ಹೀಗೆ ದಾಂಡೇಲಿಯಲ್ಲಿ ಇಂಥ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಆಗ್ತಾ ಇರಬೇಕು. ಮತ್ತು ಆಗಿದ್ದಷ್ಟು ನಮ್ಮ ಜ್ಞಾನ ಮಟ್ಟ ಎಷ್ಟು ನಂಗೆ ಜ್ಞಾನ ಇದೆ ಅಷ್ಟು ನಾನು ನನ್ನದೇ ಸಂಸ್ಕಾರ ಮಾಡಿ ದೇವಿ ಪೂಜೆಯನ್ನು ಮಾಡ್ತಾಯಿದ್ದೇನೆ, ಆರಾಧನೆ ಮಾಡ್ತಾಯಿದ್ದೇನೆ. ಆದಷ್ಟು ಜನರು ಇಲ್ಲಿ ಬಂದು ಈ ದೇವಿಯ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎಲ್ಲರೂ ಪೂಜೆಯನ್ನು ಅರ್ಪಿಸಿಕೊಂಡು ಎಲ್ಲರದ್ದು ಅವ್ರು ತಮ್ಮ ಜೀವನದಲ್ಲಿ ಉದ್ಧಾರ ಮಾಡ್ಕೋಬೇಕಂದು ನಮ್ಮದು ಒಂದು ದೇವಿ ಹತ್ರ ಪ್ರಾರ್ಥನೆ.
ಧನ್ಯವಾದಗಳು ಸರ್.